ದೇಶದ ಬೆನ್ನೆಲುಬು ರೈತ. ನೇಗಿಲ ಯೋಗಿ, ಉಳುವ ಯೋಗಿ ಎಂದೆಲ್ಲ ಕರೆಸಿಕೊಳ್ಳುವ ರೈತ ನಮ್ಮೆಲ್ಲರಿಗೂ ಅನ್ನದಾತ. ಬಿಸಿಲು ಮಳೆಯನ್ನದೇ ಹೊಲದಲ್ಲಿ ದುಡಿಯುವ ಕಾಯಕ ಯೋಗಿ ನಮ್ಮೀ ರೈತ. ಉಳುವ ಯೋಗಿಯ ನೋಡಲ್ಲಿ.
ನೇಗಿಲ ಹಿಡಿದ ಹೊಲಗಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು. ಕಷ್ಟದೊಳನ್ನವ ದುಡಿವನ ತ್ಯಾಗಿ ಸೃಷ್ಟಿ ನಿಯಮದೊಳಗವನೇ ಹೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಏ, ಏ.
ಎಲ್ಲರಿಗೂ ನಮಸ್ಕಾರ. ರಾಷ್ಟ್ರೀಯ ರೈತರ ದಿವಸ, ಕಿಸಾನ್ ದಿವಸ ಅಂಗವಾಗಿ ಸಮಸ್ತ ರೈತ ಬಾಂಧವರಿಗೆ ಹಾಗೂ ಅವರ ಕುಟುಂಬದವರಿಗೆ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ.
ಅಕ್ಕಿಯಲ್ಲಿ ಅನ್ನವನ್ನು ಮೊದಲಾರು ಕಂಡವರು ಎಂಬ ಕಗ್ಗದ ನುಡಿಯಂತೆ ಈ ಭೂಮಿಯಲ್ಲಿ ಮೊದಲ ಬಿತ್ತನೆ ಕೈಗೊಂಡವರಾರು ಎಂಬುದು ಪ್ರಶ್ನಾತೀತ. ಆದರೂ ಅಂದಿನಿಂದ ಇಂದಿನವರೆಗೆ ನಮಗೆ ಆಹಾರವನ್ನು ಒದಗಿಸುತ್ತಿರುವವರು ನಮ್ಮ ಈ ರೈತರೇ. ನಮ್ಮ ದೇಶದ ನಿಜವಾದ ನಾಯಕರಿವರು. ಇವರ ಈ ಕೊಡುಗೆಯನ್ನು ಸ್ಮರಿಸುವುದಕ್ಕೆಂದೇ ಪ್ರತಿ ವರ್ಷ ಭಾರತದ ಐದನೇ ಪ್ರಧಾನಮಂತ್ರಿ ಚೌಧರಿ ಚರಣ್ ಸಿಂಗ್ ಅವರ ಜನ್ಮದಿನದಂದು, ಅಂದರೆ ಡಿಸೆಂಬರ್ ಇಪ್ಪತ್ಮೂರರಂದು ರೈತರ ದಿನವನ್ನಾಗಿ ಆಚರಿಸಲಾಗುತ್ತದೆ. ಕೃಷಿಯ ಅಭಿವೃದ್ಧಿಯಲ್ಲಿ ರೈತರ ಪಾಲು ಅಗಾಧವೆಂದೇ ಹೇಳಬಹುದು. ನಮ್ಮ ನಾಡಿನ ಹಲವು ರೈತರು ಕೃಷಿಗೆ ತಮ್ಮದೇ ಆದ ಕೊಡುಗೆಯನ್ನು ನೀಡಿದ್ದಾರೆ. ತಮ್ಮಲ್ಲಿರುವ ಜಮೀನಿನಲ್ಲೇ ವಿಭಿನ್ನ ಕೃಷಿಯನ್ನು ಕೈಗೊಳ್ಳುತ್ತಿದ್ದಾರೆ. ಅಂತಹ ಕೆಲವು ಕೃಷಿಕರ ಅನುಭವದ ಮಾತು ಇದೀಗ.
ನಮಸ್ಕಾರ, ನನ್ನ ಹೆಸರು ಪ್ರಸನ್ನ ಕುಮಾರ್ ಅಂತ. ತೋವಿನಕೆರೆ ತೋವಿನಕೆರೆ ಗ್ರಾಮದ ರೈತರು. ನಾವು ಹೂವು, ತರಕಾರಿ, ಬೆಳೀತಾ ಇದ್ದೀವಿ. ಒಂದು ನಲ ಐದು ಎಕರೆ ಜಮೀನು. ಜಮೀನಲ್ಲಿ ಹೂವು, ಸೇವಂತಿಗೆ, ಬಟಾನ್ಸು, ಕಾಕಡ, ಈ ತರಕಾರಿ ಬೀನ್ಸು, ಆಮೇಲೆ ಹಾಗಲಕಾಯಿ ಎಲ್ಲ ಬೆಳೀತಾ ಇದ್ದೀವಿ. ಅವು ಸೀಸನ್ ವೈಸು. ಈ ಸೌತೆಕಾಯಿ ಟೈಮು ಸೌತೆಕಾಯಿ ಬೆಳಿತೀವಿ, ತಿನ್ನೋ ಸೌತೆಕಾಯಿ ಅದನ್ನೆಲ್ಲ ಅಂದರೆ ಟೈಮ್ ಟೈಮ್ ನೋಡ್ಕೊಂಡು ಬೆಳೀತಾ ಇದ್ದೀವಿ. ಅದರಿಂದ ಚೆನ್ನಾಗಿ ಅದು ರೈಟ್ ಸಿಕ್ಕಿದ್ರೆ ಒಳ್ಳೆ ಆದಾಯ ಆಗುತ್ತೆ. ಇವಾಗ ಎಲ್ಲ ಸ್ವಲ್ಪ ಲೈಟ್ ಈ ಅಳವಡಿಸ್ಕೊಂಡು ಈ ಚಳಿಗೆ ಇವಾಗೆಲ್ಲ ಬೆಳೀತಾ ಇದು ಹೂವು ಸೇವಂತಿಗೆಗೆಲ್ಲ ಲೈಟ್ ಇದನ್ನು ಮಾಡಿ ಬೆಳೀತಾ ಇದ್ದೀವಿ, ಚೆನ್ನಾಗಿ ಬರ್ತಾಯಿದೆ. ಅದರಿಂದ ಇಳುವರಿ ಲೈಟ್ ಹಾಕಿದ್ರೆ ಇನ್ನು ಕರೆಂಟ್ ಇದರಲ್ಲಿ ನಾವು ಪರ್ಮಿಷನ್ ತಗೊಂಡು ಮಾಡಿದ್ವಿ. ಲೈಟ್ ಹಾಕಿದ್ರೆ ನಲ್ವತ್ತು ದಿವಸ ಲೈಟ್ ಹಾಕಿದ್ರೆ ಒಂದು ಅಡಿ ಇರೋ ಗಿಡ ಮೂರು ಅಡಿ ತನಕ ಬೆಳೀತದೆ ಗಿಡ ಅದು ನಲ್ವತ್ತು ದಿವಸ. ಅದರಿಂದ ಈ ವೈಜ್ಞಾನಿಕವಾಗಿ ಅದನ್ನೆಲ್ಲ ಮಾಡ್ಕೊಂಡು ಇಳುವರಿ ಜಾಸ್ತಿ ತೆಗೆದು ಅದರಿಂದ ಆದಾಯ ಮಾಡ್ತಾಯಿದ್ದೀವಿ. ಅದು ಹೆಂಗೆ ಅಂದರೆ ಇವಾಗ ಒಂದು ಅಡಿ ಬೆಳೆಯೋದು ಲೈಟು ನೈಟ್ ರಾತ್ರಿ ಟೈಮು ಲೈಟ್ ಹಾಕಿದ್ರೆ ಮರ್ಕ್ಯುರಿನಲ್ಲಿ ಅದು ಒಂದು ಮೂ ಎರಡೂವರೆ ಮೂರು ಅಡಿ ತನಕ ಬೆಳೀತದೆ. ಆಮೇಲೆ ಇಳುವರಿ ಒಂದು ಕೆ ಜಿ ಒಂದು ಗಿಡದಲ್ಲಿ ಬರೆಯೋದು ನಾಲ್ ಮೂರು ನಾಲ್ಕು ಕೆ ಜಿ ಹೂವು ಬರ್ತದೆ. ನಾವೆಲ್ಲ ಅಂದರೆ ರೈನ್ ಡ್ರಿಪ್ ತುಂತುರು ಎಲ್ಲ ಇದರಲ್ಲೇ ಅಳವಡಿಸ್ಕೊಂಡು ಬೆಳೀತಾ ಇರೋದು. ಇವಾಗ ಒಂದು ಬೋರಲ್ಲೇ ಬೇಕಾದ್ರೆ ಮೂರು ಎಕರೆ ನಾಲ್ಕು ಎಕರೆ ಜಮೀನಿಗೆ ನೀರು ಹಾಯಿಸ್ಕೊಬೋದು ಎಲ್ಲ ನಾವು ಪೂರ್ತಿ. ಅದು ಅಂದರೆ ನಾವು ಹಾಗಲಕಾಯಿ ಸೌತೆಕಾಯಿನೆಲ್ಲನೂ ಲಾಭ ಇರುತ್ತೆ. ಅಂದರೆ ಆಳುಗಳು ಕಡಿಮೆ ನಮ್ಗೆ. ಅಂದರೆ ಅದರಿಂದ ಹಾಗಲಕಾಯಿ ಬೆಳೆಯೋದ್ರಿಂದ ಆಳುಗಳು ಒಂದು ಸರಿ ತಂತಿ ದಾರ ಹಾಕೊಂಬಿಟ್ರೆ ಮನೆಯವರೇ ಇಬ್ಬರಿದ್ರು ಎರಡು ಎರಡು ಕ್ವಿಂಟಲ್ ಮೂರು ಕ್ವಿಂಟಲ್ ಐದು ಕ್ವಿಂಟಲ್ ತನಕನ ಇಬ್ಬಿಬ್ಬರು ಕುಯ್ಲು ಮಾಡ್ಕೊಂಡು ಮಾರ್ಕೆಟ್ಗೆ ಹಾಕೋದು. ನಾವು ಭೂಮಿ ಶುದ್ಧತೆ ಅಂದರೆ ಎಲ್ಲ ಗೇಮೆ ಮಾಡ್ತೀವಿ. ಗೇಮೆ ಮಾಡಿ ಅಂದರೆ ನಾವು ತಿಪ್ಪೆ ಗೊಬ್ಬರ ಸಾಲು ಮಾಡಿಬಿಟ್ಟು ಸಾಲು ಸಾಲಿಗೆ ತಿಪ್ಪೆ ಗೊಬ್ಬರ ಹಾಕೊಂಡು, ಅದು ತಿಪ್ಪೆ ಗೊಬ್ಬರ ಹಾಕಿಲ್ಲ ಅಂದರೆ ಇಳುವರಿ ಗಿಡ ಚೆನ್ನಾಗಿ ಬರೋಲ್ಲ. ತಿಪ್ಪೆ ಗೊಬ್ಬರ ಹಾಕೊಂಡು ಅದ್ರ ಜೊತೆಗೆ ಮಾಮೂಲಿ ಗೊಬ್ಬರ ಕೊಡ್ತಿರ್ತೀವಿ, ಮೂಟೆ ಗೊಬ್ಬರ ಎಲ್ಲನ. ಅದರಿಂದ ಅಂದರೆ ತಿಪ್ಪೆ ಗೊಬ್ಬರ ಹಾಕೋದ್ರಿಂದ ಗಿಡ ಚೆನ್ನಾಗಿ ಬರ್ತದೆ, ಭೂಮಿನೂ ಫಲವತ್ತವಾಗಿರ್ತದೆ, ಅದು ಇಳುವರಿನೂ ಜಾಸ್ತಿ ಬರ್ತದೆ. ರೋಗ ಅಂದರೆ ಬೇರೆ ರೋಗ ಬರೋದಿಲ್ಲ. ಅದು ತಿಪ್ಪೆ ಗೊಬ್ಬರ ಯೂಸ್ ಮಾಡೋದ್ರಿಂದ ಬೇರೆ ಗೊಬ್ಬರ ರೋಗ ಬರೋಲ್ಲ ಜಾಸ್ತಿ, ಗಿಡನೂ ಚೆನ್ನಾಗಿರ್ತದೆ. ಟ್ಯಾಕ್ಟ್ರಲ್ಲಿ ಉಳುಮೆ ಮಾಡ್ಕೊಂಡು ಇದು ಮಾಮೂಲಿ ಇದು ಬುದ ಮಾಡ್ಕೊತೀವಿ ಎಲ್ಲ. ಸೆವೆಂತ್ಗೆ ಎಂಟುಗಳಿಗೆಲ್ಲ ಬುದ ಮಾ ಫಸ್ಟು ನಾವು ಸಾಲು ಎಳ್ದಾಕಿದ್ವಿ. ಇತ್ತೀಚೆಗೆ ನೀರು ಹಿಡಿತದೆ ಅಂತ ಎಲ್ಲ ಬದುಗಳು ಮಾಡಿ ಬದುವಿನ ಮೇಲೆ ಇದು ಸಸಿ ಹಾಕೊಂತೇವೆ. ಕಟಾವು ಅಂದರೆ ಇಲ್ಲಿ ಕಟ್ ನಾವೆಲ್ಲ ಇವಾಗ ಬಿಡಿ ಹೂವು ರೇಟ್ ಇದ್ದರೆ ಬಿಡಿ ಹೂವು ಇವಾಗ ಮುನ್ನೂರು ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಕೆ ಜಿ ಸೆವೆಂತ್ಗೆ. ಈ ರೇಟ್ ಸ್ವಲ್ಪ ಕಡಿಮೆ ಆದರೆ ಆಳುಗಳು ಮೇನ್ ಆಳುಗಳು ಸಿಕ್ಕಿದ್ರೆ ಕಟ್ಟಿ ಹಾಕ್ತೀವಿ, ಇಲ್ಲಾಂದರೆ ಬಿಡಿ ಹೂವು ಬಿಡಿ ಹೂವು ಮಾರೋದ್ರಿಂದನೇ ಲಾಭ ಇರ್ತದೆ. ಹಬ್ಬಗಳು ಟೈಮ್ಗಿಂತ ಹಬ್ಬಗಳು ಗೌರಿ ಹಬ್ಬ, ವರಮಹಾಲಕ್ಷ್ಮಿ ಟೈಮ್ನಲ್ಲಿ ಆಯುಧ ಪೂಜೆ ಟೈಮ್ನಾಗ ಎರಡು ದಿವಸ ಮೂರು ದಿವಸ ಅದು ಮಾತ್ರ ಹಬ್ಬದ ಸೀಸನ್ ಆಗಿರ್ತದೆ. ಇವಾಗ ಇನ್ನೂರು ಇನ್ನೂರು ರೂಪಾಯಿ ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ಕೆ ಜಿ ಬಿಡಿ ಹೂವು ಇರ್ತದೆ. ಆದರೆ ಐನೂರು ರೂಪಾಯಿ ಆರುನೂರು ರೂಪಾಯಿ ತನಕ, ಇನ್ನೂರು ರೂಪಾಯಿಂದ ಆರುನೂರು ರೂಪಾಯಿ ತನಕ ಕೆ ಜಿ ಸಿಗುತ್ತೆ. ರಾತ್ರಿ ಟೈಮು ಲೈಟ್ ಹಾಕಿದ್ರೆ ಹೂವು ಹೆಂಗೆ ಅಂದರೆ ಒಂದು ಅಡಿ ಇರೋದು ಎರಡು ಅಡಿ ಬೆಳೀತದೆ. ಆಮೇಲೆ ಗಿಡನೂ ದಪ್ಪ ಆಗುತ್ತೆ, ಜಾಸ್ತಿ ಇಳುವರಿ ಬರ್ತದೆ. ನಮ್ಮ ಅಪ್ಪರು ಐದು ಎಕರೆ ಪೂರ್ತಿ ರೇಷ್ಮೆನೇ ಬೆಳೀತಿದ್ರು. ಇವಾಗ ನಾವೆಲ್ಲ ಸೇರ್ಕೊಂಡು ಬಿಡಿ ಮಾಮೂಲಿ ಇದು ಹೆಂಗೇನು ಮಿಶ್ರ ಬೆಳೆ ಎಲ್ಲ ಥರ ಬೆಳೆಯೋದ್ರಿಂದ ಆಮೇಲೆ ಅದು ಎರಡು ತಿಂಗಳಿಗೆ ಮೂರು ಎರಡು ತಿಂಗಳಿಗೆ ಒಂದೊಂದು ಬೆಳೆ ಆಗೋದು. ಅದು ಎರಡು ಎರಡೂವರೆ ತಿಂಗಳಿಗೆ ರೇಷ್ಮೆ ಬರೋದು. ಇವಾಗ ಅಂದರೆ ನಮಗೆ ಒಂದೂವರೆ ತಿಂಗಳಿಗೆ ಸೌತೆಕಾಯಿ ಹಾಕಿದ್ರೆ ಒಂದೂವರೆ ತಿಂಗಳಿಗೆಲ್ಲ ಬೆಳೆ ಬರ್ತದೆ. ಅದು ನಾವು ಇಂಥ ಯಾವ ಟೈಮಿಗೆ ನಾ ಆ ಟೈಮಿಗೆ ಅದನ್ನ ಒಂದು ನಲವತ್ತೈದು ದಿವಸ ಆ ಟ ನಲವತ್ತೈದು ದಿವಸ ನೋಡ್ಕೊಂಡು ಆ ಟೈಮ್ ಇವಾಗ ಮಾರ್ನಾಮಿ ಆ ಟೈಮ್ಗೆ ನಲವತ್ತ ಹಿಂದೆ ನಲವತ್ತೈದು ದಿವಸ ನಾಟಿ ಮಾಡಿದ್ರೆ ಅದು ಮಾರ್ನಾಮಿಗೆ ಸ್ಟಾರ್ಟ್ ಆಗೋದು ಅದು ನಲವತ್ತೈದು ಐವತ್ತು ದಿವಸ. ಇವಾಗ ಚೆಂಡು ಹೂವು ಎಂಬತ್ತು ಎಂಬತ್ತೈದು ದಿವಸಕ್ಕೆ ನಾವು ಸಸಿ ಹಾಕಿ ಆ ಒಡ್ಲು ಬಿಟ್ಟಾಗಿಂತ ಅಷ್ಟು ಬರ್ತದೆ. ಈ ಬಟಾನ್ಸು ಒಂದು ನೂರು ದಿವಸ ನೂರೈದು ದಿವಸ ನಾವು ಹಿಂಗೆ ಲೆಕ್ಕ ಹಾಕಿರ್ತೀವಿ. ನಮಗೆ ಯಾವ ಟೈಮಿಗೆ ಹೂವು ಸ್ಟಾರ್ಟ್ ಆಗಬೇಕು ಅಂತ ಆ ಟೈಮಿಗೆ ಮಾಡ್ಕೊತೀವಿ.
ನಾವು ಇಲ್ಲಿ ತರಕಾರಿ, ಹೂವು ಇದೆಲ್ಲ ಬೆಳಿತೀವಿ. ನಮ್ಮದು ಒಂದು ಇಲ್ಲಿ ಒಂದು ಮೂರುವರೆ ಎಕರೆ ಜಮೀನಿದೆ. ಮೂರುವರೆ ಎಕರೆಲ್ಲೂ ಟೊಮೊಟೊ, ಪೂರ್ಣಿಮಾ, ಸೆಂಟೆಲ್ಲ ಹೂವುಗಳು ಬೆಳಿತೀವಿ. ಟೊಮೊಟೊ ಎಲ್ಲ ವರ್ಷಕ್ಕೊಂದು ಮೂರು ಬ್ಯಾಚು ನಾಲ್ಕು ಬ್ಯಾಚ್ ಬೆಳಿತೀವಿ. ಹುರುಳಿಕಾಯಿ ಇನ್ನೇನು ಇನ್ನೇನು ಸ್ಟಾರ್ಟ್ ಮಾಡ್ತೀವಿ ಹುರುಳಿ ಗಿಡ ಹಾಕೋಕ್ಕೆ. ಈ ಬೇಸ್ಗೆ ಟೈಮು ಹುರುಳಿ ಗಿಡ ಬೆಳಿತೀವಿ. ಈ ಮಳೆಗಾಲ ಟೈಮು ಹೂವು, ಟೊಮೊಟೊ ಇಂಥವು ಬೆಳಿತೀವಿ. ಟ್ಯಾಕ್ಟ್ರಿಯಲ್ಲಿ ಒಂದು ಎರಡು ಥರ ಗೇಯಿಸ್ಬಿಟ್ಟು ನಮ್ಮ ಪವರ್ ವೀಲರು ಗಾಡಿ ಟಿಲ್ಲರ್ ಇದ್ದಾವೆ, ಆ ಟಿಲ್ಲರಲ್ಲಿ ಹೊಡ್ಕೊಂತೀವಿ. ಟಿಲ್ಲರಿಂದ ನಾವು ಈಗ ಆಳುಗಳು ಎಲ್ಲ ಬರೋದು ತುಂಬಾ ಕಷ್ಟ. ಆಳುಗಳು ಅಂಚೋದು ನಾವೆಲ್ಲ ಆ ಆಳುಗಳ್ಗೆ ನಾವು ಸಾಲುಗಳೆಲ್ಲ ಟಿಲ್ಲರಾಗ ಹೊಡ್ಕೊಂಡು ನಾವೇ ಸಾಲು ಹಾಕೊಳೋದು. ಇಬ್ರು ಆಳಾದರೆ ಎಲ್ಲ ಮಾಡ್ಕೊಬೋದು. ಇಲ್ಲಾಂದರೆ ಆಳುಗಳು ಟಿಲ್ಲರ್ ಇಲ್ಲ ಅಂದರೆ ನಾವು ಇನ್ನೂ ಜಾಸ್ತಿ ಕಷ್ಟ ಆಗೋದು. ಟಿಲ್ಲರ್ ಇರೋದ್ರಿಂದ ನಾವು ಒಂದು ಸ್ವಲ್ಪ ಚೆನ್ನಾಗಿ ಇದು ಎಲ್ಲ ಜಲ್ದಿ ಜಲ್ದಿ ಆಗುತ್ತೆ. ಮೊದಲು ನಮ್ಮ ಅಪ್ಪ ಕಾಲದಲ್ಲೆಲ್ಲ ಇವೆಲ್ಲ ಬೆಳೀತಾ ಇರಲಿಲ್ಲ. ನಾವು ಏನಿದ್ರು ಅವಾಗೆಲ್ಲ ರೇಷ್ಮೆ ಬೆಳೆಯೋವು. ಈ ಸೆಂಟೆಲ್ಲ ಎಲ್ಲ ಬ ಬಸವನ ಹಬ್ಬದ ಟೈಮಲ್ಲಿ ಹಾಕಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬರ್ತವೆ. ಇನ್ನು ಮಿಕ್ಕಿದ ಟೈಮು ಈ ಟೈಮಾಗೆ ಪೂರ್ಣಿಮಾ ಹಾಕಿದ್ವಿ. ಇವಾಗ ಇನ್ನೊಂದೂವರೆ ತಿಂಗಳು ಪೂರ್ಣಿಮಾ ಹೂವು ಬರ್ತವೆ. ಆಮೇಲೆ ಚಾಂದಿನಿ ಇವೆಲ್ಲ ಯಾವಾಗ ಬೇಕಾದ್ರೂ ಹಾಕ್ಬೋದು. ಮಾರ್ಕೆಟು ಮಧ್ಯಾಹ್ನ ಮಾರ್ಕೆಟು ಹೂವು ಕಟ್ಟಿಸಿ ತಗೊಂಡೋಗ್ತೀವಿ. ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಮಾರ್ಕೆಟ್ಗೆ ಹೋಗ್ಬೇಕು. ತರಕಾರಿಗಳೆಲ್ಲ ಸ ನಮ್ಮ ಎರಡು ಗಂಟೆ ಮೂರು ಗಂಟೆ ಹಂಗೆ ತರಕಾರಿಗಳು ಮಾರ್ಕೆಟಿಗೆ ಹೋಗ್ತವೆ. ಬಿಡಿ ಹೂವುಗಳು ರೈಟ್ ಇದ್ದರೆ ನೂರೈವತ್ತು ಇನ್ನೂರು ರೂಪಾಯಿ ರೈಟ್ ಇದ್ದರೆ ಬಿಡಿ ಹೂವು ಬಿಡ್ತೀವಿ, ಇಲ್ಲ ಅಂದರೆ ಕಟ್ಟಿಸಿ ಮಾರ್ತೀವಿ. ಬಿಡು ಹೂವು ಬಿಟ್ಟರೆ ಅಲ್ಲಿಗೆ ಎರಡು ಸಾವಿರ ರೂಪಾಯಿ ಕೈ ಹೋಗ್ತಿದ್ರು, ಇನ್ನೂರು ರೂಪಾಯಿ ಕೆ ಜಿ ಇದ್ರೂ ಅಲ್ಲಿಗೆ ಹದಿನೈದು ಕೆ ಜಿ ಹೂವು ಬೇಕು ಒಂದು ಕೈಗೆ. ಅಲ್ಲಿ ಮೂರು ಸಾವಿರ ಆಗುತ್ತೆ. ಇನ್ನೂರು ರೂಪಾಯಿ ಕೆ ಜಿ ಹೋದ್ರೂ ಮೂರು ಸಾವಿರ ದುಡ್ಡು ಬರ್ತದೆ. ಇಲ್ಲಿ ಅಲ್ಲಿ ಎರಡು ಸಾವಿರ ರೂಪಾಯಿ ಕೈ ಹೋದ್ರೂ ಬರೀ ಕಮಿಷನ್ ಹೋಗ್ತದೆ, ಎಲ್ಲ ಸಾವಿರದ ಎಂಟುನೂರು ಉಳ್ಕೊಂತೀವಿ. ಆದ್ದರಿಂದ ಬಿಡು ಹೂವನೇ ಬಿಡ್ತೀವಿ ರೈಟ್ ಇದ್ದರೆ. ರೈಟ್ ಇಲ್ಲ ಅಂದರೆ ಕಟ್ಟಿಸಿ ಮಾರ್ತೀವಿ. ಕಮ್ಮಿ ರೈಟ್ ಇದ್ದಾಗ ಕಟ್ಟಿ ಕಟ್ಟೋದ್ಕಿಂತ ಬಿಡುವ ಬಿಟ್ರೇ ಕಟ್ಟೋ ಕೂಲಿ ಎಲ್ಲ ಉಳ್ಕೊಳುತ್ತೆ. ತರಕಾರಿನೂ ಅಷ್ಟೇ, ಬೇಸಿಗೆ ಟೈಮು ತರಕಾರಿ ಆಮೇಲೆ ಮಳೆ ಪಳೆ ಜೋರಾಗಿ ಇದು ತರಕಾರಿಗಳು ನಮ್ಮ ಮಳೆ ಹಾನಿಯಿಂದ ಹೋದರೆ ಆವಾಗ ರೈಟು ಪರವಾಗಿಲ್ಲ ಸಿಗ್ತದೆ, ಇರೋವಷ್ಟು ಸಿಗ್ತದೆ. ಅವಾಗೆಲ್ಲ ಎತ್ತಿನ ಗಾಡಿಯಲ್ಲಿ ತುಮಕೂರಿಗೆ ಐಟಮ್ ಹೊಡಿತಿದ್ದು ಎತ್ತಿನ ಗಾಡಿಯಲ್ಲೇ. ನಮ್ಮ ಅಪ್ಪಾಜಿರು ಅವರೆಲ್ಲ ಇದ್ದಾಗ ಎತ್ತುಗಳು ಎಲ್ಲ ಇದ್ವು. ಈಗ ನಾವು ಟ್ಯಾಕ್ಟ್ರಿಲೇ ಉಳುಮೆ ಮಾಡ್ಕೊತೀವಿ. ಇಲ್ಲಿ ಎತ್ತು ಪತ್ತು ಇವೆಲ್ಲ ಇಲ್ಲ. ಯಂತ್ರಗಳು ಉಪಯೋಗಿಸ್ಕೊಂಡು ನಾವು ಇಲ್ಲಿ ಕೆಲಸ ಮಾಡ್ಕೊಳೋದು ಮನೆ ಆಳುಗಳು ಸಿಗ್ಲಿಲ್ಲ ಟೈಮಾಗೆ ನಾವು ಅವು ಇದ್ದರೆ ನಾವು ಈ ಕಳೆ ಪಳೆ ಎತ್ಕೊಂಡಾಗ ಅದ್ರಲ್ಲಿ ಹೊಡ್ಕೊಂಡ್ರು ನಾವು ಸಾಲ ಹಾಕೊಳೋದು ಒಂದಿರ್ತದೆ. ಇಲ್ಲ ಕಳೆ ಎತ್ಕೊಂಡಿದ್ರೆ ಅದನ್ನೆಲ್ಲ ಎರೆದು ನಾವೆಲ್ಲ ಎರಾಕೋವಾಗ ಲೇಟ್ ಆಗ್ತದೆ. ಪವರ್ ವೀಡರ್ ಇದ್ದರೆ ಅವೆಲ್ಲ ನಮ್ಗೆ ಅನುಕೂಲ ಆಗ್ತದೆ. ಒಂದು ಎಕ್ರೆಲ್ಲಿ ಹಾಕಿದ್ರೆ ಒಂದು ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಒಳ್ಳೆ ಇಳುವರಿ ಬಂದು ರೇಟ್ ಸಿಕ್ಕಿದ್ರೆ ಒಂದು ನಾಲ್ಕರಿಂದ ಐದು ಲಕ್ಷ ರೂಪಾಯಿ ದುಡ್ಡು ಹುಟ್ಟುತ್ತೆ. ಒಂದು ಲಕ್ಷ ರೂಪಾಯಿ ಒಂದೂವರೆ ಲಕ್ಷ ಖರ್ಚಾಗುತ್ತೆ. ಹೊಸ ಹೊಸ ಹೂವುಗಳು ಹೊಸ ಹೊಸ್ದಾಗಿ ಬರ್ತಾ ಇದ್ದಾವೆ, ನಾವು ಅವನ್ನೇ ಹಾಕೊಂಡು ಬರ್ತಾ ಇದೀವಿ. ಆವಾಗ ಬೇರೆ ಬೇರೆ ಹೂವು ಬರೋವು, ಅವೆಲ್ಲ ನಿಂತೋದ್ವು. ಈಗ ಪೂರ್ಣಿಮಾ, ಸೆಂಟೆಲ್ಲೋ, ಸೆಂಟ್ ವೈಟು ಈಗ ಇಂಥವು ಬಂದವೆ, ನಾವೆಲ್ಲ ಅದನ್ನ ಹಾಕ್ತಾಯಿದ್ವಿ. ಟಿಲ್ಲರು ಸ್ಪ್ರೇ ಮಾಡೋ ಮಿಷಿನು ಅಲ್ಲೇ ಐತೆ. ನಾವೆಲ್ಲ ಹೆಗ್ಲಿಗೆ ಹಾಕೊಂಡು ಹೊಡೆಯೋದು ಅಂಥವೆಲ್ಲ ಏನಿಲ್ಲ. ಸ್ಪ್ರೇ ಹೊಡೆಯೋದು ಈಗ ಒಂದು ಇಪ್ಪತ್ತು ಲೀಟ್ರು ಡ್ರಮ್ಮಿಗೆ ಎಲ್ಲ ಔಷಧಿ ಕದ್ರುಬಿಟ್ಟು ಒಂದೇ ಸತಿ ಸ್ಪ್ರೇ ಮಾಡ್ಕೊಂಬರ್ತೀವಿ. ಅವೆಲ್ಲ ಒಂದು ಇನ್ನೂರು ಲೀಟ್ರು ಅಷ್ಟು ಔಷಧಿ ಹೊಡಿಬೇಕಲ್ಲ, ಅದಕ್ಕೋಸ್ಕರ ಅವೆಲ್ಲ ಹಂಗೆ. ಹ್ಞೂ ಬೇಸಾಯದ್ದೇ ನಮಗೇನು ಬೇಜಾರು ಅನಿಸಿಲ್ಲ, ಖುಷಿಯಾಗಿ ಮಾಡ್ತೀವಿ. ಏನಂದರೆ ಬೇರೆಯವ್ರ ಹತ್ರ ನಾವೇನು ಹೋಗಿ ಕೆಲಸ ಮಾಡೋಂಗಿಲ್ವಲ್ಲ, ನಮ್ಮ ಕೆಲಸ ನಮ್ಮಿದು, ಖುಷಿಯಾಗೆ ಮಾಡ್ಕೊತೀವಿ.
ಒಟ್ಟಿನಲ್ಲಿ ಹೊಲ ಉಳುತ್ತಾ ಆಹಾರ ಉತ್ಪಾದಿಸುತ್ತಾ ನಮ್ಮೆಲ್ಲರಿಗೂ ಅನ್ನದಾತರಾಗಿದ್ದಾರೆ ರೈತರು. ಇಡೀ ಜಗತ್ತು ಬೆಳಗುವ ರೈತ ಯಾವಾಗಲೂ ತೆರೆಮರೆಯಲ್ಲಿಯೇ ಇರುತ್ತಾನೆ. ಏನೇ ಸಂಕಷ್ಟ ಎದುರಾದರೂ ನೇಗಿಲು ಹೊತ್ತ ಯೋಗಿ ತನ್ನ ಕಾಯಕ ಮಾಡುತ್ತಲೇ ಇರುತ್ತಾನೆ. ಅಂಥ ನಿಸ್ವಾರ್ಥಿಯ ರೈತನನ್ನು ಈ ಒಂದು ದಿನವಾದರೂ ನೆನೆಯೋಣ. ನಾಡಿನ ಸಮಸ್ತ ರೈತರಿಗೂ ರೈತ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಮುಂದುವರೆದ ತಂತ್ರಜ್ಞಾನಗಳ ನಡುವೆಯೂ ಎಸ್ಬಿಐ ಸೇರಿದಂತೆ ಹಲವು ಬ್ಯಾಂಕ್ಗಳು ರೈತರಿಗೆ ತನ್ನದೇ ಆದ ಕೊಡುಗೆಗಳನ್ನು ನೀಡುತ್ತಿವೆ.
ರೈತರು ಸಮಾಜಕ್ಕೆ ಒದಗಿಸುವ ಅಮೂಲ್ಯ ಕೊಡುಗೆಯನ್ನು ಗುರುತಿಸಿ ಭಾರತೀಯ ಸ್ಟೇಟ್ ಬ್ಯಾಂಕ್ ಪ್ರತಿ ರೈತನ ನಂಬಿಗಸ್ತ ಪಾಲುದಾರನಾಗಿ ಹದಿನಾರನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತ್ಮೂರನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಅನ್ನದಾತ ಮಹೋತ್ಸವವನ್ನು ದೇಶದಾದ್ಯಂತ ಆಚರಿಸುತ್ತಿದೆ.
ನಮ್ಮ ದೇಶವು ವಿಕಸಿತ ಭಾರತ ಎರಡು ಸಾವಿರದ ನಲವತ್ತೇಳು ಮಿಷನಿನ ನಡೆಗೆ ಮುನ್ನಡೆಯಬೇಕೆಂದರೆ ನಮ್ಮ ರೈತರ ಪಾಲು ಅದರಲ್ಲಿ ಬಹಳ ಮುಖ್ಯ. ಭಾರತದಲ್ಲಿ ಈ ದಿನ ಕೃಷಿ ಒಂದು ಉದ್ಯಮವಲ್ಲ, ಅದು ಒಂದು ಜೀವನ ಶೈಲಿ. ಒಂದು ದೇಶ ಸಮೃದ್ಧವಾಗಬೇಕೆಂದರೆ ಅದು ರೈತರಿಂದಲೇ ಪ್ರಾರಂಭವಾಗಬೇಕು. ಹೊಲಗಳಿಂದ ಹಬ್ಬದವರೆಗೆ ರೈತರೇ ದೇಶದ ಬೇರುಗಳು. ನಾವು ಈ ದಿನ ರೈತರನ್ನು ಆಹಾರ ಉತ್ಪಾದಕರಾಗಿ ಮಾತ್ರವಲ್ಲದೆ ಉದ್ಯಮಿದಾರರಾಗಿ ನೋಡಬೇಕಾಗಿದೆ. ಅವರನ್ನು ಉತ್ಪಾದನೆಯಿಂದ ಸಂಸ್ಕರಣೆ, ಪ್ಯಾಕೇಜಿಂಗ್, ಮಾರಾಟ, ಕೃಷಿ ಮೌಲ್ಯ ಸರಪಳಿಗೆ ಸಂಯೋಜಿಸುವುದರಿಂದ ಆಹಾರ ಭದ್ರತೆ ಹಾಗೂ ಆರ್ಥಿಕ ಸ್ಥಿರತೆಯನ್ನು ಸೃಷ್ಟಿಸಬಹುದು. ಈ ನಿಟ್ಟಿನಲ್ಲಿ ಭಾರತೀಯ ಸ್ಟೇಟ್ ಬ್ಯಾಂಕ್ ಕೃಷಿ ಮೂಲ ಸೌಕರ್ಯ ನಿಧಿ ಎ I F, ಆಹಾರ ಸಂಸ್ಕರಣಾ ಉದ್ಯಮಗಳ ಅಧಿಕೃತತೆ P M F M E, ರೈತ ಉತ್ಪಾದಕ ಸಂಸ್ಥೆಗಳು ಎಫ್ ಪಿ ಒ ಹಾಗೂ ಹಲವಾರು ಯೋಜನೆಗಳ ಮೂಲಕ ಕೃಷಿ ವಿಧಾನಗಳನ್ನು ಆಧುನಿಕಗೊಳಿಸಿ ತಮ್ಮ ಆದಾಯವನ್ನು ರೈತರು ಸುಧಾರಿಸಲು ಸಹಾಯ ಮಾಡುತ್ತಿದೆ. ಸರ್ಕಾರದ ಉದ್ಯಮಶೀಲತೆಯನ್ನು ಬೆಂಬಲಿಸುವಲ್ಲಿ ಭಾರತೀಯ ಸ್ಟೇಟ್ ಬ್ಯಾಂಕ್ ಒಬ್ಬ ಬದ್ಧ ಪಾಲುದಾರ ಮತ್ತು ಸದಾ ಕೃಷಿ ಸಮುದಾಯದ ಬಲವಾದ ಮಿತ್ರನಾಗಿ ಹೊರಹೊಮ್ಮಿದೆ. ಭಾರತೀಯ ಸ್ಟೇಟ್ ಬ್ಯಾಂಕ್ ತನ್ನ ಒಟ್ಟು ಇಪ್ಪತ್ತೆರಡು ಸಾವಿರ ಶಾಖೆಗಳಲ್ಲಿ ಹದಿನೈದು ಸಾವಿರ ಶಾಖೆಗಳನ್ನು ಗ್ರಾಮೀಣ ಪ್ರದೇಶಗಳಲ್ಲಿ ಹೊಂದಿದೆ. ಇದಲ್ಲದೆ ಎಂಬತ್ತು ಸಾವಿರ ಗ್ರಾಹಕ ಸೇವಾ ಕೇಂದ್ರಗಳನ್ನು ಗ್ರಾಮೀಣ ಪ್ರದೇಶದಲ್ಲಿ ಸ್ಥಾಪಿಸಿ ಇದು ಇವುಗಳ ಮುಖಾಂತರ ರೈತರಿಗೆ ನಿರಂತರ ಸೇವೆಯನ್ನು ಒದಗಿಸುತ್ತಿದೆ. ಭಾರತೀಯ ಸ್ಟೇಟ್ ಬ್ಯಾಂಕ್ ಕಡಿಮೆ ಬಡ್ಡಿ ದರದಲ್ಲಿ ಕಿಸಾನ್ ಕ್ರೆಡಿಟ್ ಕಾರ್ಡ್, ಕಿಸಾನ್ ಸಮೃದ್ಧಿ ಋಣ ಮತ್ತು ಕೃಷಿ ಹಾಗೂ ಆಹಾರೋದ್ಯಮ ಸಾಲಗಳನ್ನು ಒದಗಿಸುತ್ತಿದೆ. ಈ ದಿನ ನಮ್ಮ ಬ್ಯಾಂಕಿನಲ್ಲಿ ಕೃಷಿ ಸಾಲ ತ್ವರಿತವಾಗಿ ಸಕಾಲಕ್ಕೆ ರೈತರಿಗೆ ಒದಗಿಸುವ ಸಲುವಾಗಿ ಹನ್ನೊಂದು ನೂರು ಕೃಷಿ ವಾಣಿಜ್ಯ ಶಾಖೆ, ಎಂಬತ್ತಾರು ಕೃಷಿ ಕೇಂದ್ರೀಯ ಸಂಸ್ಕರಣಾ ಕೇಂದ್ರಗಳು, ಆರುನೂರು ಎ ಎಂ ಸಿಗಳನ್ನು ದೇಶದಾದ್ಯಂತ ಸ್ಥಾಪಿಸಿದೆ. ಇದಲ್ಲದೆ ಐದು ನೂರು ಕೃಷಿ ಪದವೀಧರರನ್ನು ಆರ್ ಎಂ ಆರ್ ಯುಗಳಾಗಿ ನೇಮಕ ಮಾಡಿ ರೈತರ ಸೇವೆಯನ್ನು ವೃದ್ಧಿಸಲು ಸಹಾಯಕವಾಗಿದ್ದಾರೆ. ಭಾರತೀಯ ಸ್ಟೇಟ್ ಬ್ಯಾಂಕ್ ಡಿಜಿಟಲ್ ತಂತ್ರಜ್ಞಾನ ಉನ್ನತಿಗೊಳಿಸಲು ಯೋನೋ ಕೃಷಿ ವೇದಿಕೆ ಸೃಷ್ಟಿಸಿದೆ. ಭಾರತೀಯ ಸ್ಟೇಟ್ ಬ್ಯಾಂಕ್ ಜ್ಞಾನ ವರ್ಗಾವಣೆಗೆ ಆರ್ಥಿಕ ಸಾಕ್ಷರತೆ ಕಾರ್ಯಕ್ರಮಗಳು ಮತ್ತು ಕಿಸಾನ್ ಗೋಷ್ಠಿಗಳು, ಸಂಧ್ಯಾ ಶಿಬಿರಗಳನ್ನು ಆಯೋಜಿಸುತ್ತಿದೆ. ಸದಾ ವಿಕಸನಗೊಳ್ಳುತ್ತಿರುವ ಕೃಷಿ ಕ್ಷೇತ್ರದಲ್ಲಿ ಯಶಸ್ವಿಯಾಗಲು ರೈತರಿಗೆ ಅವಶ್ಯಕವಿರುವ ಸಂಪನ್ಮೂಲಗಳು, ತಂತ್ರಜ್ಞಾನ ಮತ್ತು ಬೆಂಬಲವನ್ನು ಒದಗಿಸಲು ನಾವು ಒಟ್ಟಾಗಿ ದುಡಿಯೋಣ.
ನನಗೆ ಅವಕಾಶ ಮಾಡಿಕೊಟ್ಟಿದ್ದ, ನಾಲ್ಕು ಮಾತನಾಡಲು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನ ನಾಲ್ಕು ಮಾತುಗಳನ್ನ ಮುಗಿಸ್ತೇನೆ. ಜೈ ಜವಾನ್, ಜೈ ಕಿಸಾನ್, ಜೈ ಕರ್ನಾಟಕ. Thank you.
ನಮ್ಮ ದೇಶದ ಬಹುಪಾಲು ಜನತೆ ಜೀವನೋಪಾಯಕ್ಕಾಗಿ ಕೃಷಿಯನ್ನೇ ಅವಲಂಬಿಸಿದ್ದಾರೆ. ಈ ಹಿಂದೆ ಕೃಷಿಕರು ಅಧಿಕ ಸಂಖ್ಯೆಯಲ್ಲಿದ್ದರೂ ಕೃಷಿಯನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯುವ ಅನಿವಾರ್ಯತೆ ಉಂಟಾಗಿತ್ತು. ಆಗ ನಡೆದಿದ್ದೇ ಕೃಷಿ ಕ್ರಾಂತಿಗಳು. ದೇಶದ ಹಸಿವನ್ನು ನೀಗಿಸಲು ಹಸಿರು ಕ್ರಾಂತಿ, ಹಾಲು ಉತ್ಪನ್ನಗಳ ಉತ್ಪಾದಕತೆಯನ್ನು ಹೆಚ್ಚಿಸಲು ಶ್ವೇತಕ್ರಾಂತಿ, ಮೀನುಗಾರಿಕೆಯ ಅಭಿವೃದ್ಧಿಗೆ ನೀಲಿ ಕ್ರಾಂತಿ, ಖಾದ್ಯ ತೈಲದ ಉತ್ಪಾದನೆಯ ಹೆಚ್ಚಳಕ್ಕೆ ಹಳದಿ ಕ್ರಾಂತಿ, ಪಶುಸಂಗೋಪನೆಯ ಅಭಿವೃದ್ಧಿಗಾಗಿ ಗುಲಾಬಿ ಕ್ರಾಂತಿ, ಜೇನು ಮತ್ತು ತೋಟಗಾರಿಕೆ ಅಭಿವೃದ್ಧಿಗೆ ಸುವರ್ಣ ಕ್ರಾಂತಿಗಳು ನಡೆದು ಕೃಷಿ ಬೇರೆಲ್ಲ ಕ್ಷೇತ್ರಗಳಿಗೂ ಸರಿಸಮಾನವಾಗಿ ನಿಲ್ಲುವಂತೆ ಮಾಡಿದೆ. ಅದರ ಫಲವಾಗಿ ಕೃಷಿ ಉತ್ಪಾದನೆಯಲ್ಲಿ ಭಾರತವು ಇಂದು ವಿಶ್ವದಾದ್ಯಂತ ಎರಡನೇ ಸ್ಥಾನದಲ್ಲಿದೆ. ಭಾರತೀಯ ಆರ್ಥಿಕ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಪ್ರಕಾರ ಕೃಷಿಯು ಭಾರತೀಯ ಉದ್ಯೋಗಿಗಳ ಶೇಕಡ ಐವತ್ತಕ್ಕಿಂತ ಹೆಚ್ಚು ಉದ್ಯೋಗಿಗಳನ್ನು ಹೊಂದಿದೆ ಮತ್ತು ದೇಶದ ಜಿಡಿಪಿಗೆ ಶೇಕಡ ಇಪ್ಪತ್ತು ಪಾಯಿಂಟ್ ಎರಡರಷ್ಟು ಕೊಡುಗೆಯನ್ನು ನೀಡಿದೆ. ಕೃಷಿಯ ಇತಿಹಾಸ ಸಾವಿರಾರು ವರ್ಷಗಳಷ್ಟು ಹಿಂದಿನದ್ದಾಗಿದೆ. ಭಿನ್ನ ಹವಾಮಾನಗಳೊಂದಿಗೆ, ವಿಭಿನ್ನ ಸಂಸ್ಕೃತಿಗಳೊಂದಿಗೆ ಹಾಗೂ ನೂತನ ತಂತ್ರಜ್ಞಾನಗಳೊಂದಿಗೆ ಕೃಷಿ ಬೆಳೆದು ಬಂದಿದೆ. ಅಂದಿನ ರೈತರು ಮಳೆಯನ್ನೇ ಅವಲಂಬಿಸಿ ವರುಷಕ್ಕೆ ಒಂದು ಅಥವಾ ಎರಡು ಬಾರಿ ಗುಣಮಟ್ಟದ ಬೆಳೆ ಬೆಳೆಯುತ್ತಿದ್ದರು. ಇಂದು ತಂತ್ರಜ್ಞಾನದ ಫಲವಾಗಿ ವರುಷಕ್ಕೆ ಎರಡರಿಂದ ಮೂರು ಬೆಳೆಯನ್ನು ರೈತರು ಪಡೆಯುವಂತಾಗಿದೆ. ಹೊಸ ಹೊಸ ಪ್ರಯೋಗಗಳ ಮೂಲಕ, ತಂತ್ರಜ್ಞಾನಗಳ ಅಳವಡಿಕೆಯ ಮೂಲಕ ಕೃಷಿ ಕ್ಷೇತ್ರವು ಉನ್ನತ ಮಟ್ಟದತ್ತ ಸಾಗುತ್ತಿದೆ. ಕೃಷಿಯಲ್ಲಿ ಕಾರ್ಮಿಕರ ಕೊರತೆ ಅಗಾಧ. ಅದಕ್ಕಾಗಿ ಹಲವು ರೈತರು ಯಂತ್ರೋಪಕರಣಗಳ ಮೊರೆ ಹೋಗುತ್ತಿದ್ದಾರೆ. ಉದಾಹರಣೆಗೆ ಭೂಮಿ ಉಳುಮೆಗೆ ಟ್ರ್ಯಾಕ್ಟರ್, ದ್ವಿತೀಯ ಬೇಸಾಯಕ್ಕಾಗಿ ರೋಟ್ವೇಟರ್, ನೇರ ಕೂರಿಗೆ ಭತ್ತ ಬಿತ್ತನೆ ಯಂತ್ರ, ನಿಖರ ರಾಸಾಯನಿಕ ಸಿಂಪಡಣೆಗೆ ಡ್ರೋನ್ ಸಿಂಪಡಣಾ ಯಂತ್ರ, ಮಣ್ಣು ಮತ್ತು ಬೆಳೆಗಳ ಆರೋಗ್ಯ ಪರಿವೀಕ್ಷಣೆಗೆ ಮಲ್ಟಿ ಸ್ಪೆಕ್ಟ್ರಲ್ ಡ್ರೋನ್, ಕೃಷಿ ಡ್ರೋನ್, ರೋಬೋಟಿಕ್ ಕೃಷಿ ಯಂತ್ರ, ಹಣ್ಣಿನ ವರ್ಗೀಕರಣ ಯಂತ್ರ, ಸ್ವಯಂಚಾಲಿತ ರಸಗೊಬ್ಬರ ಹರಡುವ ಯಂತ್ರ, ಸ್ವಯಂಚಾಲಿತ ಟ್ರ್ಯಾಕ್ಟರ್, ಆಳ ನಿಯಂತ್ರಕ ರೋಟ್ವೇಟರ್, ಸ್ವಯಂಚಾಲಿತ ಬೂಮ್ ಸ್ಪ್ರೇಯರ್, ಸೌರಚಾಲಿತ ಬರ್ಡ್ ಸ್ಪ್ರೇಯರ್ಗಳು, ತೆಂಗಿನಕಾಯಿ ಸುಲಿಯುವ ಯಂತ್ರ, ಹೀಗೆ ಹಲವು ಯಂತ್ರೋಪಕರಣಗಳಿಂದ ಕಾರ್ಮಿಕರ ಅವಲಂಬನೆಯನ್ನು ಕಡಿಮೆಗೊಳಿಸುತ್ತಿರುವುದು ಮಾತ್ರವಲ್ಲದೆ ಕೃಷಿಯಲ್ಲಿ ಸುಸ್ಥಿರತೆಯನ್ನು ಕಾಯ್ದುಕೊಳ್ಳಲು ಸಾಧ್ಯವಾಗುತ್ತಿದೆ.
ಈ ನಿಟ್ಟಿನಲ್ಲಿಯೇ ಬರುವ ಮತ್ತು ಪ್ರಸ್ತುತ ಪ್ರಚಲಿತದಲ್ಲಿರುವ ಯಂತ್ರವೆಂದರೆ ಡ್ರೋನ್. ಬೆಳೆಗಳಿಗೆ ಕ್ರಿಮಿಕೀಟಗಳು ತಗುಲಿದರೆ ರೈತರು ಔಷಧ ಡಬ್ಬಿಯನ್ನು ಬೆನ್ನಿಗೇರಿಸಿಕೊಂಡು ಸಿಂಪಡಣೆಯನ್ನು ಕೈಗೊಳ್ಳುತ್ತಿದ್ದರು. ಇದು ರೈತರಿಗೂ ಶ್ರಮದಾಯಕವಾಗಿದ್ದಲ್ಲದೆ ಸುರಕ್ಷತಾ ಕ್ರಮಗಳನ್ನು ತಪ್ಪದೇ ಪಾಲಿಸಬೇಕಿತ್ತು. ಇದಕ್ಕೆ ಪರಿಹಾರವಾಗಿ ಬಂದ ಡ್ರೋನ್ ಸಿಂಪಡಣಾ ಯಂತ್ರ ಬೆಳೆಗಳಿಗೆ ನಿಖರವಾಗಿ, ವೇಗವಾಗಿ ಔಷಧವನ್ನ ಸಿಂಪಡಿಸಿ ರೈತರಿಗೆ ವರದಾನವಾಗಿ ಪರಿಣಮಿಸಿತು. ಹೆಚ್ಚು ನೀರು ಬೇಡುವ ಬೆಳೆ ಭತ್ತ. ನೀರಿನ ಅಭಾವವಿರುವ ಇಂದಿನ ದಿನಗಳಲ್ಲಿ ಕಡಿಮೆ ನೀರಿನಲ್ಲಿಯೂ ಭತ್ತ ಬೆಳೆಯಬಹುದು ಎನ್ನುವುದಕ್ಕೆ ರೂಪುಗೊಂಡ ಯಂತ್ರವೇ ನೇರ ಕೂರಿಗೆ ಭತ್ತ ಬಿತ್ತನೆ ಯಂತ್ರ. ಭತ್ತ ಕಟಾವಿನ ನಂತರ ಭತ್ತದ ಹುಲ್ಲನ್ನು ಪೆಂಡಿ ಕಟ್ಟಲು ಇರುವ ಯಂತ್ರವೇ ಬೇಲರ್ ಯಂತ್ರ. ಈ ಒಂದೇ ಯಂತ್ರದಲ್ಲಿ ರಾಗಿ ಹುಲ್ಲು, ಮೆಕ್ಕೆಜೋಳ, ಕಬ್ಬಿನ ರವದಿ ಅಂದರೆ ಕಬ್ಬಿನ ಸಿಪ್ಪೆಯನ್ನು ಪೆಂಡಿ ಕಟ್ಟಬಹುದಾಗಿದೆ. ಹೈಡ್ರೋಫೋನಿಕ್ಸ್ ಕೃಷಿ ಪ್ರಸ್ತುತ ಪ್ರಪಂಚದಲ್ಲಿ ವೇಗವಾಗಿ ಬೆಳೆಯುತ್ತಿರುವ ಕೃಷಿ ತಂತ್ರಜ್ಞಾನ. ಅವಶ್ಯಕತೆ ಇದ್ದಷ್ಟು ಮಾತ್ರವೇ ಬೆಳೆಗಳಿಗೆ ನೀರನ್ನು ಬಳಸಬೇಕು ಎನ್ನುವುದರ ನಡುವೆ ಸಸ್ಯಗಳನ್ನು ನೀರು, ಪೋಷಕಾಂಶಗಳನ್ನು ಬಳಸಿ ಮಣ್ಣಿನ ಬಳಕೆ ಇಲ್ಲದೆ ಬೆಳೆ ಬೆಳೆಯಬಹುದಾದ ವಿಧಾನವಾಗಿದೆ. ಈ ತಂತ್ರಜ್ಞಾನವನ್ನು ಸರಿಯಾಗಿ ಪಾಲಿಸಿದರೆ ಶೇಕಡಾ ತೊಂಬತ್ತರಷ್ಟು ನೀರನ್ನು ಉಳಿಸಬಹುದು ಎನ್ನುವುದು ಅನೇಕ ತಜ್ಞರ ಅಭಿಪ್ರಾಯ. ಹೈಡ್ರೋಫೋನಿಕ್ಸ್ ಎಂದರೆ ಜಲಕೃಷಿ ತಂತ್ರಜ್ಞಾನದ ಮೂಲಕ ಸಣ್ಣ ಬೆಳೆಗಳಾದ ಕ್ಯಾರೆಟ್, ಮೂಲಂಗಿ, ಪಾಲಕ್, ಕೊತ್ತಂಬರಿ, ಟೊಮ್ಯಾಟೊ ಮತ್ತು ಇನ್ನಿತರೆ ತರಕಾರಿಗಳನ್ನು ಬೆಳೆಯುವುದಾಗಿದೆ. ಕೃಷಿಯಲ್ಲಿ ಆವಿಷ್ಕಾರಗೊಂಡ ಮತ್ತೊಂದು ಅದ್ಭುತ ತಂತ್ರಜ್ಞಾನವೆಂದರೆ ಅಂಗಾಂಶ ಕೃಷಿ. ಬಹು ಪ್ರಚಲಿತದಲ್ಲಿರುವ ಈ ಕೃಷಿಯಲ್ಲಿ ತಾಯಿ ಗಿಡಗಳಿಂದ ತದ್ರೂಪಿ ಸಸಿಗಳನ್ನು ಉತ್ಪಾದನೆ ಮಾಡಲಾಗುತ್ತದೆ. ಈ ತಂತ್ರಜ್ಞಾನವು ಬಾಳೆ ಸೇರಿದಂತೆ ಜರ್ಬೆರಾ, ಶುಂಠಿ ಮತ್ತು ಇನ್ನಿತರೆ ಕೆಲವು ಬೆಳೆಗಳಿಗೂ ತಲುಪಿದೆ. ಅಂಗಾಂಶ ಕೃಷಿಯ ಮುಖ್ಯ ಅಂಶವೆಂದರೆ ಗುಣಮಟ್ಟದ, ರೋಗರಹಿತ, ಅಧಿಕ ಇಳುವರಿ ಕೊಡುವ ಸಸಿಗಳನ್ನು ಉತ್ಪಾದನೆ ಮಾಡುವುದು ಹಾಗೂ ಸಸ್ಯದ ಎಲೆ, ಕುಡಿ, ಬೇರು ಸೇರಿದಂತೆ ಅದರ ಯಾವುದೇ ಒಂದು ಅಂಶವನ್ನು ಉಪಯೋಗಿಸಿಕೊಂಡು ಒಂದು ಪರಿಪೂರ್ಣ ಸಸ್ಯವನ್ನು ಬೆಳೆಸುವುದಾಗಿದೆ. ಈ ಎಲ್ಲ ತಂತ್ರಜ್ಞಾನಗಳೊಂದಿಗೆ ಕೃಷಿಯಲ್ಲಿ ಪಾಲಿಹೌಸ್, ಹನಿ ನೀರಾವರಿ ಪದ್ಧತಿ ಮತ್ತು ಇನ್ನಿತರೆ ಮುಂದುವರಿದ ತಾಂತ್ರಿಕತೆಗಳೊಂದಿಗೆ ಗುಣಮಟ್ಟದ ರೋಗ ನಿರೋಧಕ ತಳಿಗಳ ಬಳಕೆಗೆ ಹೆಚ್ಚು ಒತ್ತು ನೀಡಲಾಗುತ್ತಿದೆ.
ಪ್ರಸ್ತುತ ಆಧುನಿಕ ಜಗತ್ತು ಡಿಜಿಟಲೀಕರಣದತ್ತ ಸಾಗುತ್ತಿದೆ. ಈ ಸಂದರ್ಭದಲ್ಲಿ ಕೃಷಿ ಕ್ಷೇತ್ರಕ್ಕೂ ಡಿಜಿಟಲ್ ಸ್ಪರ್ಶ ಅನಿವಾರ್ಯವಾಗಿದೆ. ಈ ನಿಟ್ಟಿನಲ್ಲಿ ಕೃತಕ ಬುದ್ಧಿಮತ್ತೆ, ಬೃಹತ್ ದತ್ತಾಂಶ ವಿಶ್ಲೇಷಣೆ, ಕೃಷಿಯಲ್ಲಿ ರೋಬೋಟ್ಗಳು ಹಾಗೂ ವಿವಿಧೋದ್ದೇಶ ಡ್ರೋನ್ಗಳ ಬಳಕೆ, ಸ್ವಯಂಚಾಲಿತ ಹಾಗೂ ಸೌರಚಾಲಿತ ಯಂತ್ರೋಪಕರಣಗಳ ಬಳಕೆಗೆ ಒತ್ತು ನೀಡಬೇಕಾಗಿದೆ. ಈ ಉದ್ದೇಶದಿಂದಲೇ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯವು ಈ ಬಾರಿಯ ಕೃಷಿ ಮೇಳವನ್ನು ಹವಾಮಾನ ಚತುರ ಡಿಜಿಟಲ್ ಕೃಷಿ ಎಂಬ ಘೋಷವಾಕ್ಯದೊಂದಿಗೆ ಆಯೋಜಿಸಿತ್ತು. ಇದಕ್ಕೆ ಪೂರಕವೆಂಬಂತೆ ಮಾಹಿತಿ ತಂತ್ರಜ್ಞಾನದ ಸಹಾಯದಿಂದ ಅಭಿವೃದ್ಧಿಪಡಿಸಿರುವ ಈ ಸ್ಯಾಪ್ ಕೃಷಿ ಕ್ಷೇತ್ರದಲ್ಲಿಯೇ ಒಂದು ಮಹತ್ತರ ಮೈಲಿಗಲ್ಲು. ಈ ಸಾಧನದಿಂದ ಕೀಟ ಹಾಗೂ ರೋಗ ತಗುಲಿರುವ ಬೆಳೆಯ ಚಿತ್ರಗಳನ್ನು ಚಿತ್ರೀಕರಿಸಿ ಜಿಪಿಎಸ್ ಆಧರಿಸಿ ಚಿತ್ರಗಳ ಮೂಲಕ ಕೃಷಿ ತಜ್ಞರಿಗೆ ಕಳುಹಿಸುವ ವ್ಯವಸ್ಥೆ ಇದೆ. ರೈತರು ಭಾವಚಿತ್ರದ ಜೊತೆಗೆ ಅವರ ಸಂಪೂರ್ಣ ಮಾಹಿತಿಯನ್ನು ಈ ಸಾಧನದಲ್ಲಿ ದಾಖಲಿಸಬಹುದು. ರೈತರ ಹೊಲದಲ್ಲಿ ಅಪರೂಪದ ಕೀಟ ಅಥವಾ ರೋಗಗಳು ಕಾಣಿಸಿಕೊಂಡಾಗ ಅವುಗಳ ಚಿತ್ರ ಹಾಗೂ ಅವು ಹೊರಡಿಸುವ ಧ್ವನಿಯನ್ನು ದಾಖಲಿಸಿಕೊಂಡು ತಜ್ಞರಿಗೆ ರವಾನಿಸಿ ಸೂಕ್ತ ಪರಿಹಾರವನ್ನು ಪಡೆದುಕೊಳ್ಳಬಹುದು. ಈ ಮೂಲಕ ಈ ಸ್ಯಾಪ್ ಅಪ್ಲಿಕೇಶನ್ ರೈತರ ಹಾಗೂ ಕೃಷಿ ತಜ್ಞರ ಮಧ್ಯದ ಸಂಪರ್ಕ ಕೊಂಡಿಯಾಗಿ ಕೆಲಸ ಮಾಡುತ್ತಿದೆ. ಈ ಬಗೆಯ ಡಿಜಿಟಲ್ ತಂತ್ರಜ್ಞಾನವು ಕೃಷಿ ಮಾರುಕಟ್ಟೆಯನ್ನೂ ಪ್ರವೇಶಿಸಿದೆ. ಬೆಳೆ ಬೆಳೆದ ರೈತರಿಗೆ ತೃಪ್ತಿ ದೊರೆಯುವುದು ತಮ್ಮ ಶ್ರಮಕ್ಕೆ ತಕ್ಕ ಫಲ ದೊರೆತಾಗ. ಆದರೆ ರೈತರಿಗೆ ಅನ್ಯಾಯವಾಗುತ್ತಿರುವುದು ಕೃಷಿ ಮಾರುಕಟ್ಟೆಯಲ್ಲಿನ ಮಧ್ಯವರ್ತಿಗಳಿಂದ. ರೈತರಿಗೆ ಬೆಳೆಗೆ ತಕ್ಕಂತೆ ಬೆಲೆ ನೀಡಲು ಮತ್ತು ಮಾರುಕಟ್ಟೆಯಲ್ಲಿ ಪಾರದರ್ಶಕತೆಯನ್ನು ಕಾಯ್ದುಕೊಳ್ಳಲು ಈ ಹರಾಜು ಪ್ರಕ್ರಿಯೆ ಜಾರಿಗೆ ಬಂದಿದೆ. ಉದಾಹರಣೆಗೆ ರೇಷ್ಮೆ ಮಾರುಕಟ್ಟೆಯಲ್ಲಿ ಪಾರದರ್ಶಕ ಪ್ರಕ್ರಿಯೆಗೆ ಇ ಆಕ್ಷನ್ ಎನ್ನುವ ಆಪ್ ಅನ್ನು ಬಿಡುಗಡೆ ಮಾಡಲಾಗಿದೆ. ಇದರಿಂದ ರೀಲರ್ಗಳು ಮತ್ತು ರೈತರು ಹರಾಜು ಪ್ರಕ್ರಿಯೆಯ ಸಂಪೂರ್ಣ ಮಾಹಿತಿಯನ್ನು ಅಂಗೈಯಲ್ಲಿಯೇ ಪಡೆಯುವಂತಾಗಿದೆ. ರೇಷ್ಮೆ ಗೂಡುಗಳ ಗುಣಮಟ್ಟಕ್ಕೆ ತಕ್ಕಂತೆ ಬೆಲೆ ನಿಗದಿಗೊಳ್ಳುತ್ತಿರುವುದಲ್ಲದೆ ರೇಷ್ಮೆ ಗೂಡುಗಳಿಗೆ ನಿಗದಿಗೊಂಡ ಹಣವನ್ನು ಅಂದೇ ರೈತರು ಪಡೆದುಕೊಳ್ಳಲು ಈ ಹರಾಜು ಪದ್ಧತಿಯಿಂದ ಅನುಕೂಲವಾಗಿದೆ. ಒಟ್ಟಿನಲ್ಲಿ ಕೃಷಿಯಲ್ಲಿ ಜಾರಿಗೊಂಡಿರುವ ಈ ತಂತ್ರಜ್ಞಾನಗಳಿಂದ ಯಾವ ಕ್ಷೇತ್ರಕ್ಕೂ ಕಡಿಮೆ ಇಲ್ಲ ಎನ್ನುವಂತೆ ಕೃಷಿ ಪ್ರಗತಿಯತ್ತ ಸಾಗುತ್ತಿದೆ. ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ಗಿಂತಲೂ ಹೆಚ್ಚು ಹಣವನ್ನು ಇಂದು ಪ್ರಗತಿಪರ ರೈತ ಸಂಪಾದಿಸುತ್ತಿದ್ದಾನೆ. ಕೃಷಿಯಲ್ಲಿಯೂ ವಿಮೆ ಸೌಲಭ್ಯವಿರುವುದರಿಂದ ಯುವಕರು ಕೃಷಿಯತ್ತ ಮುಖ ಮಾಡುವಂತೆ ಕೃಷಿಯು ಭರವಸೆ ಮೂಡಿಸುತ್ತಿದೆ. ಈ ಎಲ್ಲ ತಂತ್ರಜ್ಞಾನಗಳ ನಡುವೆಯೂ ಆಧುನೀಕರಣದ ಸೋಗಿನಲ್ಲಿಯೂ ರೈತರು ಸಾವಯವ ಕೃಷಿಗೆ ಮತ್ತು ಜನತೆ ಸಾವಯವ ಉತ್ಪನ್ನಗಳಿಗೆ ಒತ್ತು ನೀಡುತ್ತಿರುವುದು ಸಂತಸದ ಸಂಗತಿ. ಹಳೆಬೇರು ಹೊಸ ಚಿಗುರು ಕೂಡಿದರೆ ಮರಸೊಬಗು ಎನ್ನುವಂತೆ ಆಧುನಿಕತೆಯ ನಡುವೆಯೂ ಸಾಂಪ್ರದಾಯಿಕ ಪದ್ಧತಿಯನ್ನು ಪಾಲಿಸುತ್ತಿರುವುದು ನಮ್ಮ ನೆಲದ ಮಣ್ಣಿನ ಪರಿಮಳವೂ ಚಿರಕಾಲ ಉಳಿಯುವಂತಾಗಿದೆ.